ಈ ತರ ಪರಿಸ್ಥಿತಿ ಬರಬಾರ್ದಾಗಿತ್ತು. ನಮ್ಗ್ ಬಂದಿರೋ ಪರಿಸ್ಥಿತಿ ಬೇರೆ ಅಭಿಮಾನಿಗಳಿಗೆ ಯಾರಿಗೂ ಬರಬಾರ್ದು. ಈ ತರ ಪರಿಸ್ಥಿತಿ ಬೇರೆ ಅಭಿಮಾನಿಗಳಿಗೆ ಬರಬಾರ್ದು ಸರ್. ನಮಗ್ ಬಂದಿರೋದು ಇಲ್ಲಿಗೆ ಸಾಕು ನಮ್ಗೆ. appu ಫ್ಯಾನ್ಸ್ ನೋವು ನಮ್ಗೆ ಗೊತ್ತು ಸರ್, ಬೇರೆ ಯಾರಿಗೂ ಗೊತ್ತಿಲ್ಲ. ಅದು ಕಣ್ಣಲ್ಲಿ ನೀರ್ ಬರುತ್ತೆ ಸರ್, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ sir. Thank you sir.
Appu ಪರಮಾತ್ಮ Appu ಬಾಸ್ಗೆ ಸೂಪರ್ ಸರ್. ಇನ್ನು ಹತ್ತು ವರ್ಷ ಬಿಟ್ಟು ಬಂದ್ರೆ ಸೂಪರ್ ಸೂಪರ್ ಪಿಕ್ಚರ್. ಯಾವಾಗ ಅಷ್ಟೇ ಸರ್, ಯಾವಾಗಲಿಂದ ನೋಡೋದು ಗೊತ್ತು ನೋಡ್ತಾ ಇದ್ದೀವಿ. ಇನ್ನು ಹತ್ತು ವರ್ಷ ಬಿಟ್ಟು ಬಂದು ನೋಡ್ತೀವಿ.
Happy birthday boss.
Experience super power star, super sir.
Sir ಇಪ್ಪತ್ಮೂರು ಕ್ರೇಜಿ ಹೋಗಿ ನೋಡೋದಾಯ್ತು ಸರ್. ರಾಜಕುಮಾರ ತುಂಬಾ ವರ್ಷ ಆದ್ಮೇಲೆ ನೋಡ್ತಾ ಇದೀವಿ ಅಪ್ಪುನ ಬಿಗ್ ಸ್ಕ್ರೀನ್ ಮೇಲೆ. ಒಂದ್ ವರ್ಷ ಆಗಿತ್ತು ಜಾಕಿ ಸಿನಿಮಾ ನೋಡಿ, ಮತ್ತೆ ಬಂದಿದೀವಿ. ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ಸರ್ ಸಿನಿಮಾ ನೋಡಿದ್ರೆ. ಬೊಂಬೆ ಹೇಳ್ತೈತೆ ಸಾಂಗ್ ಹಾಕಿದ್ರು ಕಣ್ಣಲ್ಲಿ ನೀರ್ ಬಂದ್ಬಿಡ್ತೆ ಸರ್ ಲಾಸ್ಟ್ ಅಲ್ಲಿ ಸಿನಿಮಾ ನೋಡಿದ್ಮೇಲೆ. ತುಂಬಾ ಬೇಜಾರಾಗ್ತಾ ಇದೆ. ಈ ತರ ಪರಿಸ್ಥಿತಿ ಬರಬಾರ್ದಾಗಿತ್ತು. ನಮ್ಗ್ ಬಂದಿರೋ ಪರಿಸ್ಥಿತಿ ಬೇರೆ ಅಭಿಮಾನಿಗಳಿಗೆ ಯಾರಿಗೂ ಬರಬಾರ್ದು. ಈ ತರ ಪರಿಸ್ಥಿತಿ ಬೇರೆ ಅಭಿಮಾನಿಗಳಿಗೆ ಬರಬಾರ್ದು ಸರ್. ನಮಗ್ ಬಂದಿರೋದು ಇಲ್ಲಿಗೆ ಸಾಕು ನಮ್ಗೆ. appu ಫ್ಯಾನ್ಸ್ ನೋವು ನಮ್ಗೆ ಗೊತ್ತು ಸರ್, ಬೇರೆ ಯಾರಿಗೂ ಗೊತ್ತಿಲ್ಲ. ಅದು ಕಣ್ಣಲ್ಲಿ ನೀರ್ ಬರುತ್ತೆ ಸರ್, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. Thank you sir.
ಬೆಂಗಳೂರಿಗೆ ಒಬ್ನೇ appu, ಅದು ಲೋಕಲ್ appu, ದೊಡ್ಡ ಮನೆ appu, ಅಪ್ಪುಗೆ ಜೈ, ದೊಡ್ಡ ಮನೆಗೆ ಜೈ, ರಾಘವೇಂದ್ರ ಅಣ್ಣಗೆ ಜೈ, ಜೈ appu ಬಾಸ್. ಸ್ವಲ್ಪ ಬೊಂಬೆ ಚೈತೆ ಹಾಕ್ಬಿಟ್ರು.
ಫುಲ್ ಎಮೋಷನಲ್, ಏನು ಮಾತಾಡಕ್ ಆಗ್ತಿಲ್ಲ, ವಾಯ್ಸ್ ಹೋಗ್ಬಿಟ್ಟಿದೆ ನೋಡಿ ಅಷ್ಟೇ.
appu ಪರಮಾತ್ಮ
appu ಬಾಸ್ ಬಂದಿದ್ದಾರೆ, ಎಂಟೈರ್ ಕರ್ನಾಟಕ ಎಲ್ಲರೂ ಬಂದು ನೋಡಿ ಕಣ್ತುಂಬ್ಕೊಳ್ಳಿ ಅಷ್ಟೇ.
appu ಬಾಸ್ಗೆ ಜೈ. ಇನ್ನ ಇಪ್ಪತ್ತು ವರ್ಷ ಅಲ್ಲ, ಇನ್ನೂರು ವರ್ಷ ಆದ್ರೆ ಬಾಸ್ ಕ್ರೇಜ್ ಹಿಂಗೆ ಇರುತ್ತೆ. ಜೈ ಪವರ್ ಸ್ಟಾರ್,
ಜೈ ಪವರ್ ಸ್ಟಾರ್, ಜೈ ಪವರ್ ಸ್ಟಾರ್, ಜೈ ಪವರ್ ಸ್ಟಾರ್.
ಜೊತೆಗಿರೋ ಇದೀವ ಎನರ್ಜಿ appu ಬಾಸ್ಗೆ. ಡಾಕ್ಟರ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ರಾಜ್ಕುಮಾರ್ಗೆ. ರಾಜ್ಕುಮಾರ್ ಯಾವಾಗ್ಲೂ ಒಂದ್ ಥಿಯೇಟರ್ ತುಂಬಿಸಕ್ಕೆ ಅಳ್ತಿದ್ದಾರೆ, ಬಟ್ ಇವರು ಒಂದ್ ಥಿಯೇಟರ್ ಒಳಗೆ ಮೂರ್ ಥಿಯೇಟರ್ ಜನ ತುಂಬಿಸಿದ್ರೆ ಅದಕ್ಕೆ ನಮ್ ಭಾಷೆ ಬರ್ಬೇಕಾಯ್ತು. ಜೈ ಪವರ್ ಸ್ಟಾರ್. ನೂರ್ ಕೋಟಿ, ಇನ್ನೂರು ಕೋಟಿ, ಸಾವಿರ ಕೋಟಿ ಯಾವ ಬೇಕಾದ್ರೂ ಮಾಡ್ಬೋದು. ನೂರ್ ಕೋಟಿ ತನ್ನ ಹೃದಯನ ಗೆಲ್ಬೇಕು ಅಂದ್ರೆ appu ಭಾಷೆ ಬರ್ಬೇಕು. ನಮ್ ಭಾಷೆ ಹಿಂಗೆ ಕ್ರೇಜ್ಗೆ ಬಾಪಿ ಇವರು.